ಕರಾಲ ಸತ್ಯ ಬಿಚ್ಚಿಟ್ಟ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದ್ದೆ ಸೊ ಅದು ತುಂಬ ವೈರಲ್ ಆಗ್ತಾ ಇದೆ ಸೊ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡು ಅಂತೇಳಿ ತುಂಬ ಜನ ಕೇಳ್ತಾ ಇದ್ದೀರಾ ನೀವು ಕ್ಲಾರಿಟಿ ಕೊಡಿ ನೀವು ಕ್ಲಾರಿಟಿ ಕೊಡೋದೇ ನೀವು ಮಾತಾಡಬೇಡಿ ನಮಗೆ ಕ್ಲಾರಿಟಿ ಇಲ್ಲದೆ ಏನು ಕೂಡ ಅರ್ಥ ಆಗ್ತಾ ಇಲ್ಲ ಏನು ವಿಷಯ ಇತ್ತು ಹೇಳಿ ಹೇಳಿ ಅಂತೇಳಿ ಸೊ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೇನೆ ಏನಪ್ಪಾ ಅಂತ ಹೇಳಿದರೆ ನಾನು ಪ್ರೆಗ್ನೆಂಟ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ವಾ ನನಗೆ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ನನಗೆ ನನ್ನದು ಪ್ರೆಗ್ನೆನ್ಸಿ ಜರ್ನಿ ಪ್ರೆಗ್ನೆಂಟ್ ಇದ್ದೆ ಸೊ ಹಾಗೆ ನಾನು ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ಏನು ಹಾಕ್ತಾ ಇರಲಿಲ್ಲ ಅಂದರೆ ನನಗೆ ತುಂಬ ಸಿಂಪ್ಟಮ್ಸ್ ಇತ್ತು ನನಗೆ ನೈನ್ ಮಂತ್ ಕೂಡ ಸಿಂಪ್ಟಮ್ಸ್ ಇತ್ತು ನನಗೆ ಫೆಬ್ರವರಿ ಸ್ಟಾರ್ಟ್ ಆದಂಥ ಸಿಂಪ್ಟಮ್ಸ್ ನಾನು ಯೂಟ್ಯೂಬಲ್ಲಿ ವಿಡಿಯೋ ಮುಂಚೆಯೇ ನಾನು ಅವಾಯ್ಡ್ ಮಾಡಿದ್ದೆ ಹಾಕ್ತಾ ಇರಲಿಲ್ಲ ಸ್ವಲ್ಪ ಬೇರೆ ವರ್ಕ್ ಇತ್ತು ಸೊ ಹಾಗಾಗಿ ಹಾಗೆ ನಾನು ಯೂಟ್ಯೂಬಲ್ಲಿ ಫುಲ್ ವಿಡಿಯೋಸ್ ಹಾಕೋದನ್ನು ಫುಲ್ಲು ನಿಲ್ಲಿಸಿಬಿಟ್ಟಿದ್ದೆ ನಾನು ಲಾಸ್ಟ್ ಟೈಮ್ ವಿಡಿಯೋ ಹಾಕೋದು ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಷ್ಟೇ ಹಾಗೆ ನನಗೆ ಅಕ್ಟೋಬರ್ ನನಗೆ ಡೆಲಿವರಿ ಡೇಟ್ ಇವಾಗ ನನಗೆ ಆಲ್ರೆಡಿ ಡೆಲಿವರಿ ಆಗಿದೆ ಮಗು ಇದೆ ಸೊ ಹಾಗಾಗಿ ನಾನು ಡೆಲಿವರಿ ಆಗಲಿ ಮಗು ಆದ ನಂತರ ನಿಮ್ಮ ಜೊತೆ ಈ ವ್ಲಾಗ್ ಈ ವಿಡಿಯೋ ಶೇರ್ ಮಾಡಬೇಕಂತ ಇದನ್ನು ಹೇಳಿದೆ ಇದನ್ನು ನನ್ನ ಗ್ಯಾರಂಟಿ ನಾನು ಜನರ ಜೊತೆ ನಾನು ನಿಮ್ಮ ಜೊತೆ ಈ ವಿಡಿಯೋನ ನಾನು ಶೇರ್ ಮಾಡ್ತೇನೆ ಯಾಕಂತ ಹೇಳಿದ್ರೆ ನನಗೆ ಅಷ್ಟು ಬೇಸರ ಆಗಿದೆ ಅಂತ ಹೇಳಿ ಅಂದರೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಅಷ್ಟು ಆಟ ಆಡಿಸಿರುವಂಥದ್ದು ಸೊ ಹಾಗಾಗಿ ನಾನುಂಟಲ್ಲ ನನಗೆ ಅಕ್ಟೋಬರಲ್ಲಿ ಡೆಲಿವರಿ ಆಗಿರುವಂಥದ್ದು ಇವಾಗ ಆಗಿ ಟೂ ಮಂತ್ ಆಯಿತು ಈ ಮಂತ್ ಟ್ವೆಂಟಿ ಫೈವ್ಗೆ ನನಗೆ ತ್ರೀ ಮಂತ್ ಆಗುತ್ತೆ ನನ್ನ ಮಗಳಿಗೆ ಸೊ ಹಾಗಾಗಿ ಗರ್ಲ್ ಬೇಬಿ ಹಾಗೆ ನನಗೆ ಅಕ್ಟೋಬರಲ್ಲ ಸೆಪ್ಟೆಂಬರಲ್ಲಿ ನನಗೆ ಏಯ್ಟ್ ಮಂತ್ ಏಯ್ಟ್ ಮಂತ್ ಟೆಸ್ಟ್ ಇತ್ತಾಯಿತಾ ಸೊ ಹಾಗೆ ನಾನು ನನ್ನ ಟೆಸ್ಟ್ ನಾನಲ್ಲಿ ಉಪ್ಪಿನ ಅಂಗಡಿಗೆ ನಾನು ಇದ್ದರಿಂದ ನನ್ನ ಹಸ್ಬೆಂಡ್ ಮನೆ ಉಪ್ಪಿನ ಅಂಗಡಿ ಅಲ್ವಾ ಸೊ ಹಾಗಾಗಿ ನಾನು ಕಿತ್ತೂರಿಗೆ ಹೋಗ್ತಾ ಇದ್ದೆ ಶಕ್ತಿನಿಯಾನ್ ಹತ್ರ ಶ್ರುತಿ ಮ್ಯಾಮ್ ನನಗೆ ಟೆಸ್ಟ್ ನಾನು ಅವ್ರ ಹತ್ರ ಏನೇ ನಾನು ಶ್ರುತಿ ಮ್ಯಾಮ್ ಹತ್ರ ಇದ್ದದ್ದು ಪುತ್ತೂರು ಸಿಟಿ ಹಾಸ್ಪಿಟಲಿಗೆ ಸೊ ಹಾಗೆ ಏಟ್ ಮಂತಲ್ಲಿ ಟೆಸ್ಟಿಗೆ ಇದ್ದಾಗ ಅವ್ರು ಹೇಳಿದರು ನನಗೆ ಬ್ಲಡ್ ತುಂಬ ಕಡಿಮೆ ನನಗೆ ಪ್ರೆಗ್ನೆನ್ಸಿಯಲ್ಲಿ ದೊಡ್ಡವಳದ್ರಲ್ಲಿ ಕೂಡ ಹಾಗೇನೆ ಬ್ಲಡ್ ತುಂಬ ವೀಕ್ ಇತ್ತು ಕಡಿಮೆ ಇತ್ತು ಬ್ಲಡ್ ಇರಲಿಲ್ಲ ಇದರಲ್ಲಿ ಕೂಡ ಹಾಗೆಯೇ ಬ್ಲಡ್ ಇರಲಿಲ್ಲ ಅಂದರೆ ಸಿಂಪ್ಟಮ್ಸ್ ಜಾಸ್ತಿ ಆದ್ರಿಂದ ನೈನ್ ಮಂತ್ ಕೂಡ ಇರ್ತಾಯಿತ್ತು ಹೊಟ್ಟೆಗೇನೋ ಅಷ್ಟೇ ಹಾಗೆ ತಿನ್ಲಿಕ್ಕೆ ಏನೂ ಇರಲಿಲ್ಲ ಸ್ವಲ್ಪ ಗಂಜಿ ಆಗ್ತಾಯಿರೋದು ಸ್ವಲ್ಪ ಸ್ವಲ್ಪ ಊಟ ಅಷ್ಟೇ ಹಾಗೆ ಬ್ಲಡ್ ಇಲ್ಲ ಅಂತ ಹೇಳಿದ್ರು ಬ್ಲಡ್ ಬ್ಲಡ್ ಇಲ್ಲ ಅಂತ ಹೇಳಿದರು ಫುಲ್ ಅಂತ ಹೇಳಿದರೆ ಫುಲ್ ಅಂದರೆ ಫಸ್ಟಿಗೆ ಏಟ್ ಇತ್ತು ನಂತರ ನೈನ್ ಪಾಯಿಂಟ್ ಫೋರ್ಗೆ ಬಂತು ಮ್ಯಾಮ್ ಟೆಸ್ಟ್ ಮಾಡಿ ನೋಡಿದಾಗ ನೈನ್ ಪಾಯಿಂಟ್ ಫೋರ್ಗೆ ಬಂತು ಅಂದರೆ ಇದ್ದಾಗ ನಾನು ಹೇಳಿದ್ದೆ ಅವ್ರ ಹತ್ರ ಬ್ಲಡ್ ಕಡಿಮೆ ಇದೆ ಅಂತ ನಂಗೆ ತುಂಬ ವೀಕ್ ಆಗ್ತಿದೆ ಏನು ತಿನ್ಲಿಕ್ಕೆ ಆಗ್ತಾ ಇಲ್ಲ ಎಲ್ಲ ಸುತ್ತ ಇದೆ ಅಂತ ಹೇಳಿ ಹಾಗೆ ಒಮ್ಮೆ ಹೇಳಿದರು ಅವರು ನೀವೊಮ್ಮೆ ಬ್ಲಡ್ ಟೆಸ್ಟ್ ಮತ್ತು ಶುಗರ್ ಟೆಸ್ಟ್ ಮಾಡಿ ಬನ್ನಿ ಅಂತ ಹೇಳಿ ಹಾಗೆ ನನಗೆ ಟೆಸ್ಟ್ ಮಾಡಿ ಬಂದಾಗ ನೈನ್ ಪಾಯಿಂಟ್ ಫೋರ್ ಇತ್ತು ಮ್ಯಾಮ್ಗೆ ನೋಡಿ ಶಾಕ್ ಆಯಿತು ಅಯ್ಯೋ ನೈನ್ ಪಾಯಿಂಟ್ ಫೋರ್ ಇದೆ ನಮಗೆ ಇತ್ತು ಬ್ಲಡ್ ಇದ್ದರೆ ನಮಗೆ ಡೆಲಿವರಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ ನಮಗೆ ಡೆಲಿವರಿ ಮಾಡಬೇಕಾದ್ರೆ ನಿಮ್ಮ ಹತ್ರ ಬ್ಲಡ್ ಇರಲೇಬೇಕು ನಿಮ್ಮ ಬಾಡಿಯಲ್ಲಿ ಬ್ಲಡ್ ಅಂತ ಹೇಳಿ ಬಟ್ ನಾನು ಸೊಪ್ಪೆಲ್ಲ ಸ್ವಲ್ಪ ತಿಂತಾ ಇದ್ದೆ ಎಷ್ಟು ಸೊಪ್ಪು ತಿಂದರೂ ಕೂಡ ಏನಾದರೂ ಕೂಡ ಅಂದರೆ ಸಿಂಪ್ಟಮ್ಸ್ ಇದ್ರಿಂದ ನನಗೆ ಬ್ಲಡ್ ಅಷ್ಟೇ ಇರ್ತಿರ್ಲಿಲ್ಲ ತುಂಬಾ ವೀಕ್ ಆಗ್ತಾ ನಿಲ್ಲಕ್ಕೂ ಆಗ್ತಿರ್ಲಿಲ್ಲ ಕುತ್ಕೊಳ್ಳಿಕ್ ಆಗ್ತಿರ್ಲಿಲ್ಲ ಟ್ರಾವೆಲ್ ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಸೊ ಹಾಗಾಗಿ ನಮಗೆ ನಿಮ್ಮ ನಿಮಗೆ ಡೆಲಿವರಿ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಮಿನಿಮಮ್ ಲೆವೆನ್ ಪಾಯಿಂಟ್ ಆದರೂ ಬ್ಲಡ್ ಬೇಕೇ ಬೇಕು ಅದಕ್ಕಿಂತ ಕಡಿಮೆ ಬ್ಲಡ್ ಇದ್ರೆ ನಮಗೆ ಏನು ಮಾಡಲಿಕ್ಕೆ ಆಗಲ್ಲ ಸೊ ನಿಮ್ಮ ಜೀವಕ್ಕೆ ಅಪಾಯ ಅಂದರೆ ನನ್ನ ಜೀವಕ್ಕೆ ಅಪಾಯ ಅಂತ ಹೇಳಿದ್ರು ಸೊ ಹಾಗಾಗಿ ನಾನು ಹೇಳಿದೆ ನಾನು ಏನು ಮಾಡಿದ್ರು ಕೂಡ ಆಗ್ತಾ ಇಲ್ಲ ನನಗೆ ಸಿಂಪ್ಟಮ್ಸ್ ಇವಾಗ ಕೂಡ ಇದೆ ನಾನು ಏನು ಮಾಡಲಿ ಟ್ಯಾಬ್ಲೆಟ್ ಕೂಡ ಜಾಸ್ತಿ ಕುಡಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹಾಗೆ ಅವರು ಹೇಳಿದ್ರು ನಿಮಗೆ ಕ್ಯಾಲ್ಶಿಯಮ್ ಟ್ಯಾಬ್ಲೆಟ್ ಕೊಡ್ತೇನೆ ಹಾಗೆಯೇ ಬ್ಲಡ್ ಇದ್ದು ನಾನು ಟ್ಯಾಬ್ಲೆಟ್ ಕೊಡ್ತಾ ಇಲ್ಲ ನಾನು ನಿಮಗೆ ಡೋಸ್ ಬರೆದು ಕೊಡ್ತೇನೆ ನೀವು ಬ್ಲಡ್ ಆಗುವಂಥದ್ದು ಡೋಸ್ ಇದೆ ಒಂದು ಹೇಳ್ತಾರೆ ಈ ಥರದ್ದೊಂದು ಚೀಟ್ ಬರೆದು ಕೊಡ್ತೇನೆ ನಿಮ್ಗೆ ನಿಮಗೆ ಡೋಸ್ ಇಡಲಿಕ್ಕೆ ನಿಮ್ಮ ಹತ್ತಿರ ಯಾವ ಗೋರ್ಮೆಂಟ್ ಹಾಸ್ಪಿಟಲ್ ಇದೆ ಸೊ ಅಲ್ಲಿಗೆ ಹೋಗಿ ನೀವು ಬ್ಲಡ್ ಅಂದರೆ ಡೋಸ್ ಹಾಕಿಸ್ಕೊಳ್ಳಿ ಅಂತ ಹೇಳಿದರು ನೀವು ಇಲ್ಲಿ ಮೂರು ಡೋಸ್ ಹಾಕಿಸ್ಕೊಳ್ಳಿ ಸದ್ಯಕ್ಕೆ ಅಂತ ಹೇಳಿದರು ಮಗಳು ಆಗಾಗ ಸ್ವಲ್ಪ ಇದೆ ಅಂತಾರಲ್ಲ ಹಾಗೆ ಸ್ವಲ್ಪ ಆಚೆ ಜಾಗ್ತಾ ಇದೆ ಮಗೊಂದು ಸಣ್ಣ ಮಗುವಲ್ಲ ಸೊ ಹಾಗಾಗಿ ಹಾಗೆ ಉಷಾಕ್ ಬರ್ತೇನೆ ಮ್ಯಾಮ್ ಹೇಳಿದ್ರು ನಿಮಗೆ ನಾನು ಈ ಸೀಟ್ ಸೀಟು ಕೊಡ್ತೇನೆ ಚೀಟಿ ಕೊಡ್ತೇನೆ ನೀವು ನಿಯರ್ ನಿಮ್ಮ ನಿಯರ್ ಬೈ ಅಂತ ಹೇಳಿದರೆ ನಿಮ್ಮ ಹತ್ತಿರ ಯಾವ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ ಅಲ್ಲಿ ಹೋಗಿ ನೀವು ಇಲ್ಲಿ ಬರೆದು ಕೊಟ್ಟಿದ್ದೇನಲ್ಲ ಆ ಡೋಸನ್ನು ಡಾಕ್ಟ್ರ್ ಹತ್ರ ಕೇಳಿ ಡೋಸ ಹಾಕ್ಕೊಳ್ಳಿ ಅಂತ ಹೇಳಿದರು ಸೊ ಹಾಗೆ ಮ್ಯಾಮ್ ಈ ಥರದೊಂದು ಚೀಟಿ ಕೊಟ್ಟರು ಸೊ ಹಾಗೆ ನಾನು ಬಂದೆ ಅಂದರೆ ನಾನು ನನ್ನೂರು ಕಕಿನ್ ನನ್ನ ಹಸ್ಬೆಂಡೂರು ಉಪ್ಪಿ ನಂಗಡಿಯಲ್ಲೂ ಸೊ ಹಾಗೆ ನನಗೆ ಅಲ್ಲಿಂದ ಟ್ರಾವೆಲ್ ಆಗಲ್ಲ ನಾನು ಏನಿದ್ರು ಕೂಡ ನನ್ನ ತಾಯಿ ನನ್ನ ಜೊತೆ ಇರಲೇಬೇಕು ಸೊ ಹಾಗಾಗಿ ನಾನು ಬಂದೆ ಬಂದು ನಾನು ಡಿಲೇಟಿವ್ಸ್ ಇಡ್ಲಿಕ್ಕೆ ಹೋದೆ ಹಾಗೆಯೇ ಕಸಿನ್ ತು ಮ್ಯಾರೇಜ್ ಕೂಡ ಇತ್ತು ಅದೇ ಟೈಮಲ್ಲಿ ಹಾಗೇ ಮ್ಯಾಮ್ ಇಲ್ಲಿ ಬರೆದು ಕೊಟ್ಟರು ಡೋಸ್ ಇಡಲಿಕ್ಕೆ ಅಂತ ಹೇಳಿ ಹಾಗೆ ನಾನು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಮಾತೀರಿರುವಂಥ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದೆ ಯಾವ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳಿಕೆ ಆಗೋಲ್ಲ ಯಾಕಂತ ಹೇಳಿದ್ರೆ ನಾನು ಅದು ವೀಡಿಯೋ ಫುಲ್ ಬ್ಲರ್ ಮಾಡಿದ್ದೀನಿ ಇದು ನನಗೆ ತುಂಬ ರಿಸ್ಕ್ ಅಂತಲೇ ಹೇಳ್ಬೋದು ಈ ವಿಡಿಯೋ ಸೊ ಹಾಗಾಗಿ ನಾನು ಬ್ಲರ್ ಮಾಡಿದ್ದೇನೆ ಹಾಗೆ ನಾನು ತುಂಬ ಜನ ಕೂಡ ಹೇಳ್ತಿದ್ದಾರೆ ವಿಡಿಯೋ ಡಿಲೀಟ್ ಮಾಡಿ ಅಂತೇಳಿ ಹಾಗೆ ಆಗಿರುವಂಥ ನನ್ನ ನನ್ನ ಅನುಭವ ಹೇಳ್ತಿದ್ದೇನೆ ಹೊರತು ನಾನು ಈ ವ್ಯಕ್ತಿ ಈ ಹಾಸ್ಪಿಟಲ್ ಅಂತ ನಾನು ಇಲ್ಲ ಹಾಸ್ಪಿಟಲನ್ನು ನಾನು ದೂರಲಿಕ್ಕಿಲ್ಲ ಯಾಕಂತ ಹೇಳಿದರೆ ನನಗೆ ಅಲ್ಲಿ 嗯。Uh ನನಿಗಲ್ಲಿ ಹೇಳಿರುವಂಥದ್ದು ಅವರಿಂದ ಆಗೋದಿಲ್ಲ ಅಂತ ಹೇಳಿದ್ರು ನರ್ಸ್ ಮತ್ತೆ ಹೆಲ್ಪರ್ ಇಬ್ಬರು ಬೇರೆ ಯಾರು ಕೂಡ ಇಲ್ಲ ನಾನು ಲಾಸ್ಟ್ ಟೈಮ್ ನನ್ನ ಮಗಳದ್ದು ಒನ್ ಆ್ಯಂಡ್ ಹಾಫ್ ಮಂತ್ ಇಂಜೆಕ್ಷನ್ಗೆ ಹೋಗಿದ್ದೆ ಇಂಜೆಕ್ಷನ್ ಕೊಡಲಿಕ್ಕೆ ಅಂತ ಹೇಳಿ ಬಟ್ ಈ ನರ್ಸ್ ಕೊಟ್ಟದಲ್ಲ ಈ ಹೆಲ್ಪರ್ ಕೂಡ ಇರಲಿಲ್ಲ ಅಂದ್ರೆ ಇದ್ರು ಔಟ್ ಅಲ್ಲಿ ಇಂಜೆಕ್ಷನ್ ಕೊಡುವಲ್ಲಿ ಇರಲಿಲ್ಲ ಇಂಜೆಕ್ಷನ್ ಕೊಡುವಲ್ಲಿ ಆಶಾ ಕಾರ್ಯಕರ್ತೆ ಹಾಗೇನೆ ಬೇರೆ ನರ್ಸ್ ಇದ್ದದ್ದು ಅವ್ರು ಬೆಸ್ಟ್ ಅಂತಲೇ ಹೇಳುದು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಹಾಗೆಯೇ ತುಂಬಾ ಚೆನ್ನಾಗಿ ಮಾತಾಡಿದ್ರು ಕೂಡ ತುಂಬಾ ಖುಷಿ ಆಯಿತು ನಾನು ನನ್ನ ಮಗಳದ್ದು ಇಂಜೆಕ್ಷನ್ ಕೊಡಲಿಕ್ಕೆ ಹೋಗ್ಲಿಕ್ಕೆ ಬಟ್ ನಾನು ಹೋಗಿದ್ದೆ ಹೋಗಿ ನಾವು ಫಸ್ಟ್ ನೋಡಿದ್ದು ಏನಪ್ಪಾ ಅಂತ ಹೇಳಿದ್ರೆ ಇಂಜೆಕ್ಷನ್ ಕೊಡುವ ವ್ಯಕ್ತಿ ಯಾರು ಅಂತ ಹೇಳಿ ನಾನು ಬೇರೆ ನರ್ಸ್ ಆದ್ರಿಂದ ಅಲ್ಲಿ ಕೊಡಿಸಿದ್ದೆ ನಾನು ಅದೇ ನರ್ಸ್ ಆಗಿದ್ರೆ ನಾನು ಅಲ್ಲಿ ಇಂಜೆಕ್ಷನ್ ಮಗಳಿಗೆ ಕೊಡಿಸ್ತಾ ಇರಲಿಲ್ಲ ನಾನು ಬೇರೆ ಗೆ ಹೋಗ್ತಾ ಇದ್ದೆ ಬೇರೆ ಈ ನರ್ಸ್ ಅಲ್ಲ ಬೇರೆ ನರ್ಸ್ ಆದ್ರಿಂದ ತುಂಬಾ ಖುಷಿ ಆಯ್ತು ನಾನು ಅಲ್ಲಿ ಕೊಟ್ಟೆ ತುಂಬಾ ಚೆನ್ನಾಗಿ ನನ್ನ ಹತ್ರ ಬಿಹೇವ್ ಮಾಡಿದ್ರು ತುಂಬಾ ಖುಷಿ ಆಯ್ತು ನಾನಲ್ಲಿ ಯಾರನ್ನು ಕೂಡ ಎತ್ತಿ ಕಟ್ತಾ ಇಲ್ಲ ನನಗೆ ಆಗಿರುವಂತದ್ದು ಅಲ್ಲಿ ನರ್ಸ್ ಮತ್ತೆ ಸಹಾಯಕಿ ಅವರು ನನಗೆ ತುಂಬಾ levantado. ಆ ಎಲ್ಲ ಗವರ್ಮೆಂಟ್ ಹಾಸ್ಪಿಟಲ್ ಅಂತಲ್ಲ ಕೆಲವೊಂದು ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಈ ತರದ್ದು ಒಬ್ಬೊಬ್ರು ಇರ್ತಾರೆ ಈ ಒಬ್ಬ ಇಬ್ಬರಿಂದ ಹೆಸರು ಅಷ್ಟೇ ನಾನು ನನಗೆ ಆಗಿರುವಂತ ಕೆಟ್ಟ ಅನುಭವ ಹೇಳ್ತಾ ಇರೋದು ನಿನ್ ಜೊತೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅದರಿಂದ ನಾನ್ ನಿನ್ ಜೊತೆ ಹೇಳ್ತಾ ಇರೋದು ನಾನು ಬೇರೆ ಜ್ವರ ಶೀತ ಕೆಮ್ಮು ಬೇರೆ ಏನಾದ್ರು ಹಾಗಿದ್ರೆ ನಾನ್ ಗ್ಯಾರಂಟಿ ಈ ತರದ್ದು ನಾ ಶೇರ್ ಮಾಡ್ತಾ ಇರ್ಲಿಲ್ಲ ನನ್ನ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ನನಗೆ ಜರ್ನಿ ಮಾಡ್ಲಿಕ್ಕೂ ಕಷ್ಟ ನಾನಾದ್ರೆ ಹೇಗಾದ್ರೂ ಮಾಡಿ ಬೇರೆ ಕಡೆ ಹೋಗ್ತೆ ಹೋಗಿದ್ದೆ ಅಂದ್ರೆ ನನ್ನ ಬ್ರದರ್ ಇದ್ದ ಆ ಟೈಮಲ್ಲಿ ಬೇರೆಯವರಾದ್ರೆ ನಾನು ನಾನಾದ್ರೂ ಮಾತಾಡಿದೆ ಬೇರೆ ಅವರಾದ್ರೆ ಬೇರೆ ಪ್ರೆಗ್ನೆನ್ಸಿ ಲೇಡಿ ಆದ್ರೆ ಏನ್ ಮಾಡ್ತಿದ್ರು ಸೀದಾ ಮನೆಗೇನೆ ಬರ್ತಾ ಇದ್ರು ಸೊ ಹಾಗಾಗಿ ನಾನು ಆ ಟೈಮಲ್ಲಿ ಅಲ್ಲಿ ಹಾಗೆ ನಾನು ಅಲ್ಲಿ ಮ್ಯಾಮ್ ಕೊಟ್ಟಿರುವಂತ ಚೀಟ್ ತಗೊಂಡು ನಾನಿಲ್ಲಿ ಗವರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆ ನಮ್ಮೂರಲ್ಲಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೈದಕ್ಕೆ ನಾನಿಲ್ಲಿ ಹೋಗಿರೋದಾಯ್ತಾ ಕಾಣ್ತಿದ್ದೆ ಹದಿನೆಂಟು ಒಂಬತ್ತು ಇಪ್ಪತ್ತೈದಕ್ಕೆ ನಾನಿಲ್ಲಿ ಹೋಗಿರೋದು ಹಾಸ್ಪಿಟಲ್ಗೆ ಅವತ್ತು ಡಾಕ್ಟ್ರ್ ಇದರಲ್ಲಿ ನಾನು ಈ ಚೀಟಿಯನ್ನು ತೋರಿಸಿದೆ ನನಗಿಲ್ಲಿ ಮ್ಯಾಮ್ ಡೋಸ್ ಇಡಲಿಕ್ಕೆ ಹೇಳಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅಂತ ಹೇಳಿದೆ ಅದಕ್ಕೆ ಡಾಕ್ಟ್ರು ಟೆಸ್ಟ್ ಮಾಡಿ ತುಂಬ ಚೆನ್ನಾಗಿ ನನ್ನ ಹತ್ರ ಆನ್ಸರ್ ಮಾಡಿದ್ರು ಬೆಸ್ಟ್ ಡಾಕ್ಟರ್ ಅಂತಲೇ ಹೇಳ್ಬೋದು ಹಾಗೆ ಅವ್ರ ಹತ್ರ ತೋರಿಸಿದಾಗ ಅವ್ರು ನನಗೆ ಚೀಟಿ ಬರೆದು ಕೊಟ್ಟರು ಏಯ್ಟೀನ್ ಹದಿನೆಂಟಕ್ಕೆ ಒಂದು ಡೋಸ್ ಇರಬೇಕು ಹಾಗೆಯೇ ಅವ್ರು ಬರೆದು ಕೊಟ್ಟಿದ್ರು ಇಪ್ಪತ್ತು ಮತ್ತು ಇಪ್ಪತ್ತೆರಡಕ್ಕೆ ಮತ್ತೆರಡು ಇಪ್ಪತ್ತು ಮತ್ತೆ ಇಪ್ಪತ್ತೆರಡಕ್ಕೆ ಡೋಸ್ ನೀನು ಇಡಬೇಕು ಅಂತ ಹೇಳಿ ಅವ್ರು ಒಂದು ಮಾತು ಹೇಳಿದ್ರು ನಾನು ಇರುವುದಿಲ್ಲ ನರ್ಸ್ ಇರ್ತಾರೆ ನಾನು ಇಲ್ಲಿ ಚೀಟಿಯಲ್ಲಿ ಬರ್ದು ಕೊಡ್ತೇನೆ ಇಲ್ಲಿ ಚೀಟಿಯಲ್ಲಿ ಬರ್ದು ಕೊಡ್ತೇನೆ ನೀವು ಬಂದಿಲ್ಲಿ ಡೋಸ್ ಇಟ್ಕೊಂಡು ಹೋಗಿ ಅಂತ ಹೇಳಿದ್ರು ಸೊ ಹಾಗೆ ನಾನು ಇಲ್ಲಿ ಬಂದೆ ನರ್ಸ್ ಅವರ ತೋರಿಸಿದೆ ನರ್ಸ್ ಏನ್ ಮಾಡಿದ್ರು ಡೋಸ್ ಇಟ್ಲಿಕ್ಕೆ ಬಂದು ಅವತ್ತು ಚೆನ್ನಾಗಿ ಚೆನ್ನಾಗಿ ಬಿಹೇವ್ ಮಾಡ್ಕೊಂಡು ನಗರತೆ ಡೋಸ್ ಇಟ್ರು ಅವಾಗ ಹೇಳ್ತಿದ್ರು ಇದು ಇಪ್ಪತ್ತು ಇಪ್ಪತ್ತು ತಾರೀಕಿಗೆ ಗೌರ್ಮೆಂಟ್ ರಜೆ ಇದೆ ಬಟ್ ನಾವಿರ್ತೇವೆ ಇರ್ತೇವೆ ಡಾಕ್ಟರ್ ಇರುವುದಿಲ್ಲ ಅಂತ ಹೇಳಿದ್ರು ಅದಕ್ಕೆ ನಾನು ಹೇಳಿ ಹೌದು ಡಾಕ್ಟರ್ ಹೇಳಿದ್ರು ಡಾಕ್ಟರ್ ಇರುವುದಿಲ್ಲ ಅಂತ ಹೇಳಿದ್ರು ನರ್ಸ್ ಇರ್ತಾರೆ ಬಂದು ಡೋಸ್ ಇಟ್ಕೊಳ್ಳಿ ಅಂತ ಹೇಳಿದ್ರು ಅಂತ ಹೇಳಿದೆ ಹೌದು ಅಂತ ಹೇಳಿದ್ರು ಹಾಗಾದ್ರೆ ನೀವು ಇಪ್ಪತ್ತು ತಾರೀಕಿಗೆ ಬನ್ನಿ ಅಂತ ಹೇಳಿದ್ರು ನಾನು ಆಗ್ಬಹುದು ಅಂತ ಹೇಳಿ ನಾನು ಅವತ್ತು ಡೋಸ್ ಇಟ್ಕೊಂಡು ಹೋದೆ ನೀವು ನಾಳೆ ಬನ್ನಿ ಇಪ್ಪತ್ತು ತಾರೀಕು ಅಂತ ನರ್ಸ್ ಕೂಡ ಹೇಳಿದ್ರು ಇಲ್ಲಿ ಡಾಕ್ಟರ್ ಕೂಡ ಹೇಳಿದಾರೆ ನರ್ಸ್ ಕೂಡ ಹೇಳಿದ್ರು ಇದೇ ನಾ ಮಾತಾಡಿದಲ್ಲ ಅದೇ ನರ್ಸ್ ನನಗೆ ಹೇಳಿರುವಂತದ್ದು ಹಾಗೆ ನಾನು ಇಪ್ಪತ್ತು ತಾರೀಕಿಗೆ ಬಂದೆ ಗವರ್ಮೆಂಟ್ ಹಾಸ್ಪಿಟಲ್ ನಾನು ಬಂದ ಡೋಸ್ ಇಡ್ಲಿಕ್ಕೆ ಅಂತ ಹೇಳಿ ಅಂದ್ರೆ ಈ ಡೋಸ್ ಇಡ್ಬೇಕಾದ್ರೆ ಕಂಟಿನ್ಯೂ ಆಗಿ ಇಡಬೇಕು ಒಮ್ಮೆ ಇಟ್ಟರೆ ಇವತ್ತು ಇಟ್ಟು ಒನ್ ವೀಕ್ ಬಿಟ್ಟು ಇಟ್ಟರೆ ಅದು ಆಗುದಿಲ್ಲ ಅಂತೆ ಅದ್ರದ್ದು ಪವರ್ ಅಂದ್ರೆ ಬ್ಲಡ್ ಅಲ್ಲಿ ಬಾಡಿಯಲ್ಲಿ ಬ್ಲಡ್ ಆಗುದಿಲ್ಲ ಅಂತೆ ಸೊ ಹಾಗಾಗಿ ಹಾಗಾಗಿ ಉಂಟಲ್ಲ ಒಂದಿನ ಬಿಟ್ಟು ಒಂದು ಹದಿನೆಂಟಕ್ಕೆ ಇಟ್ಟರೆ ಇಪ್ಪತ್ತಕ್ಕೆ ಇಡಬೇಕು ಇಪ್ಪತ್ತೊಂದಕ್ಕಾಗಲ್ಲ ಇಪ್ಪತ್ತೆರಡಕ್ಕೆ ಇಡಬೇಕು ಸೊ ಹಾಗಾಗಿ ನಾನು ಹಾಗೆ ಹದಿನೆಂಟಕ್ಕೆ ಒಂದು ಡೋಸ್ ಇಟ್ಕೊಂಡು ಹೋಗಿದ್ದೆ ಹಾಗೆಯೇ ಇಪ್ಪತ್ತಕ್ಕೆ ಪುನಃ ಬಂದೆ ಪುನಃ ಬಂದಾಗ ನಾ ಚೆನ್ನಾಗಿ ಒಳ್ಳೆ ಇದರಲ್ಲಿ ನಾನು ಚೀಟಿ ತೋರಿಸಿದ್ರೆ ಡೋಸ್ ಇಡ್ಲಿಕ್ಕೆ ಮ್ಯಾಮ್ ಬಂದದ್ದು ಮೊನ್ನೆ ಬಂದಿದ್ದೆ ಅಲ್ಲ ಅಂತ ಹೇಳಿದೆ ಅದಕ್ಕೆ ಅವರು ನರ್ಸ್ ಏನು ಮಾಡಿದ್ರು ತುಂಬ ಆಶ್ಚರ್ಯದಲ್ಲಿ ಹೌದಾ ಯಾರು ನೀವು ಯಾವಾಗ ಬಂದದ್ದು ನನಗೆ ಗೊತ್ತಿಲ್ಲ ಅಂತ ಹೇಳಿದರು ನಾನು ಹೇಳಿ ಚೀಟಿ ತೋರಿಸಿ ಹೇಳಿದೆ ಮೊನ್ನೆ ಡೋಸ್ ಇಡ್ಲಿಕ್ಕೆ ಬಂದದ್ದು ನೀವೇ ನನಗೆ ಇಟ್ಟದ್ದು ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿ ಅದಕ್ಕೆ ಅವರು ಹೇಳಿದರು ಡಾಕ್ಟರ್ ಇವತ್ತು ಇಲ್ಲ ಅಂತ ಹೇಳಿದರು ಅದಕ್ಕೆ ನಾ ಹೇಳಿದೆ ಮ್ಯಾಮ್ ಡಾಕ್ಟರ್ ಇಲ್ಲ ಅಂತ ನಾವು ನಮಗೆ ಮೊನ್ನೆ ಅವರು ಡಾಕ್ಟರ್ ಹೇಳಿದರೆ ನೀವು ಕೂಡ ಹೇಳಿದಿರಿ ಇರುವುದಿಲ್ಲ ಡಾಕ್ಟರ್ ಇರುವುದಿಲ್ಲ ನಾವು ಅಂತ ನೀವೇ ಹೇಳಿದೆ ಅಂತ ಹೇಳಿದೆ ಹಾಗೆ ನಾವು ಇವತ್ತು ಬಂದದಂತ ಹೇಳಿ ಅದಕ್ಕೆ ಅವ್ರು ಹೇಳಿದರು ನರ್ಸ್ ಅವ್ರು ಹೇಳಿದರು ಡಾಕ್ಟರ್ ಇವತ್ತು ಇಲ್ಲ ನಮಗೆ ಡಾಕ್ಟ್ರು ಇಲ್ಲದೆ ನಮಗೆ ಡೋಸ್ ಹಾಕ್ಲಿಕ್ಕೆ ಆಗಲ್ಲ ನಿಮಗೆ ಎಲರ್ಜಿ ಆದರೆ ಇನ್ಫೆಕ್ಷನ್ ಆದರೆ ಏನಾದರೂ ಪ್ರಾಬ್ಲಮ್ ಆದರೆ ಇಲ್ಲಿ ಡಾಕ್ಟ್ರ್ ಇಲ್ಲ ಮತ್ತು ನಮಗೆ ರಿಸ್ಕ್ ಬರುವಂಥದ್ದು ಅಂತ ಹೇಳಿದರು ಹೌದು ಅವ್ರು ಹೇಳಿದ್ದು ಮಾತು ಕರೆಕ್ಟೇ ಡೋಸ್ ಇಟ್ಟರೆ ಏನಾದರೂ ಇನ್ ಎಲರ್ಜಿ ಆದರೆ ಇನ್ಫೆಕ್ಷನ್ ಆದರೆ ಅವರಿಗೆ ಪ್ರಾಬ್ಲಮ್ ಆಗುವಂಥದ್ದು ನರ್ಸ್ ಅವರಿಗೆ ಓಕೆ ನಾನು ಒಪ್ಪಿಕೊಳ್ತೇನೆ ಮೊನ್ನೆ ಡಾಕ್ಟರ್ ಇದ್ದಾಗ ಆ ಡೋಸ್ ಇಟ್ಟಾಗ ಏನು ಅಲರ್ಜಿ ಆಗಿರಲಿಲ್ಲ ಇವತ್ತು ಹೇಳಿದ್ರು ಇಲ್ಲ ಎಲರ್ಜಿ ಆದರೆ ಡೋಸ್ ಇಟ್ಟು ಎಲರ್ಜಿ ಆದರೆ ಪ್ರಾಬ್ಲಮ್ ಆದರೆ ನಮಗೆ ರಿಸ್ಕ್ ಅಂತ ಹೇಳಿದರು ಆ ಅಂತ ಹೇಳಿದೆ ಹಾಗೆ ನಾ ಹೇಳಿದೆ ಮೊನ್ನೆ ನೀವೇ ನನ್ನನ್ನು ಇಲ್ಲಿಗೆ ಬರ್ಲಿಕ್ಕೆ ಹೇಳಿದ ಅಂದ್ರೆ ನಾ ಪ್ರೆಗ್ನೆಂಟ್ ಆದ್ರಿಂದ ನನಗೆ ತುಂಬಾ ಕಷ್ಟ ಆಗ್ತಾ ಇತ್ತು ಸಿಂಪ್ಟಮ್ಸ್ ಕೂಡ ಇದೆ ಹೊಟ್ಟೆ ಮಗು ಇದೆ ಕೇರ್ ಮಾಡಬೇಕು ಡೋಸ್ ಇಟ್ಟು ಇಡದಿದ್ರು ಗೊತ್ತಿಲ್ಲ ನನಗೆ ನನ್ನ ಹೆಲ್ತ್ಗೆ ಪ್ರಾಬ್ಲಮ್ ಆಗುವಂತದ್ದು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಹೇಳಿ ಒಮ್ಮೆಲೆ ಟೆನ್ಶನ್ ಆಯ್ತು ನನಗೆ ನನ್ನನ್ನು ಇವರು ಬರ್ಲಿಕ್ಕೆ ಹೇಳಿ ಇವತ್ತು ಡಾಕ್ಟರ್ ಇರುದಿಲ್ಲ ನೀವು ಬನ್ನಿ ನಾವು ಡೋಸ್ ಇರ್ತೇವೆ ಅಂತ ಹೇಳಿ ಇವರು ಬಂದಲಿಕ್ಕೆ ಹೇಳಿ ಡೋಸ್ ಇಟ್ಟು ಇವತ್ತು ಮೊನ್ನೆ ಡೋಸ್ ಇಟ್ಟು ಇವತ್ತು ಬಂದಾಗ ಡೋಸ್ ಇಡುದಿಲ್ಲ ಅಂತ ಹೇಳಿ ಹೇಗಾಗ್ಬೇಡ ಪ್ರೆಗ್ನೆಂಟ್ ಲೇಡಿ ಆದ್ರಿಂದ ನಾನು ಬೇರೆ ಯಾವ್ದೇ ಸಿಚುವೇಶನ್ ಆದ್ರೂ ನಾನು ಏನ್ ಮೈಂಡ್ ಮಾಡ್ತಾ ಇರ್ಲಿಲ್ಲ ನಾನು ಬೇರೆ ಪ್ರೈವೇಟ್ ಹಾಸ್ಪಿಟಲ್ ಹೋಗ್ತಾ ಇದ್ದೆ ಅದಕ್ಕೆ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ ಬಟ್ ನಾನು ಇಲ್ಲಿ ಆಲ್ರೆಡಿ ಒನ್ ಡೋಸ್ ಇಟ್ಟಿದ್ದೇನೆ ಸೆಕೆಂಡ್ ಸೆಕೆಂಡ್ ಡೋಸ್ ನನಗೆ ಇಲ್ಲಿ ಇಡಬೇಕು ತರ್ಡ್ ಡೋಸ್ ಕೂಡ ಇಲ್ಲಿ ಇಡಬೇಕು ನನಗೆ ಡಾಕ್ಟರ್ ಹೇಳಿದರೆ ನೀವು ಇಲ್ಲಿ ಬಂದು ಇಟ್ಕೊಂಡು ಹೋಗಿ ನಾನು ಇಲ್ಲ ಅಂತ ಹೇಳಿ ಇಲ್ಲಿ ಬಂದ್ರೆ ಅವರು ಡಾಕ್ಟರ್ ಇಲ್ಲ ನಮಗೆ ಇಡ್ಲಿಕ್ಕೆ ಆಗಲ್ಲ ಇನ್ಫೆಕ್ಷನ್ ಆಗೋದು ಹಾಗೆ ಹೀಗೆ ಅಂತ ಹೇಳಿದರು ಓಕೆ ನಾನು ಹೇಳ್ತೀವಿ ಅವರು ಹೇಳಿದಂತ ನಾನು ಅನ್ಕೊಳ್ಬಹುದು ಬಟ್ ನಾನು ಅವ್ರು ಬರ್ಲಿಕ್ಕೆ ಯಾಕೆ ಹೇಳಿದ್ದು ಡಾಕ್ಟರ್ ಇಲ್ಲ ಅಂತ ನನಗೆ ಮೊನ್ನೆ ಅವ್ರು ಹೇಳಿದಾರೆ ಮತ್ತೆ ಇವತ್ತು ನೀವು ಬನ್ನಿ ಅಂತ ಯಾಕೆ ಹೇಳಿದ್ದು ನಾನು ಅಲ್ಲಿ ಕೇಳಿದೆ ಬೇಡದಲ್ಲಿ ಒಂದು ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಒಂದು ಡಾಕ್ಟರ್ ಇಲ್ಲ ಅಂತ ಹೇಳಿದ್ರೆ ಹೇಗೆ ಒಂದು ಪೇಶೆಂಟ್ ಅನ್ನು ಚೆಕ್ ಮಾಡಬೇಕಾ ಬೇಡವಾ ಅವರು ನನ್ನ ಹತ್ರ ಹೇಳಿದ್ದೇನು ಡಾಕ್ಟರ್ ಇಲ್ಲದೆ ನಮ್ಗೆ ಆಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಹ ಡಾಕ್ಟರ್ ನನ್ನ ಹತ್ರ ಏನೇ ಹೇಳಿದ್ದು ನಾನ್ ಇರೋದಿಲ್ಲ ಅಲ್ಲಿ ನರ್ಸ್ ಅವರು ಡೋಸ್ ಇಡ್ತಾರೆ ಅಂತ ಹೇಳಿದ್ದು ನಂಗೆ ತುಂಬಾ ಟೆನ್ಷನ್ ಆಯ್ತು ಅದಕ್ಕೆ ನಾ ಅಲ್ಲಿ ಕೇಳಿದ್ದು ಒಂದು ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಒಂದು ಡಾಕ್ಟರ್ ಇರಲೇಬೇಕಲ್ವಾ ಹಾ ಹಾಗೆ ನಾನು ಅಲ್ಲಿ ಕೇಳಿದ್ರು ನಂಗೆ ಟೆನ್ಶನ್ ಆಯ್ತು ನಾನು ಏನು ಏನು ಎತ್ತ ಎಲ್ಲಿಗೆ ಹೋಗ್ಬೇಕಂದ ನಂಗೆ ಗೊತ್ತಾಗಿಲ್ಲ ಹಾಗೆ ನಾ ಕೇಳಿದೆ ಅಲ್ಲಿ ಡಾಕ್ಟರ್ ಒಂದು ಹಾಸ್ಪಿಟಲ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಹೇಗೆ ಇಷ್ಟು ದೊಡ್ಡ ಹಾಸ್ಪಿಟಲ್ ಅಲ್ಲಿ ಅಂತ ಹೇಳಿ ಕೇಳಿದೆ ನಾನು ಹೌದು ವಿಡಿಯೋದಲ್ಲಿ ನಿಮ್ ಜೊತೆ ನಾನು ಶೇರ್ ಮಾಡಿದ್ದೀನಿ ಅವ್ರಿಗೆ ಏನ್ ಮಾತಾಡಿದ್ರು ಕೂಡ ರೆಸ್ಪಾನ್ಸ್ ಇಲ್ಲ ನೀವು ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಬೇರೆ ಹಾಸ್ಪಿಟಲ್ ಅಂತ ಹೇಳಿದ್ರೆ ಅವ್ರು ಗವರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳ್ತಾ ಇಲ್ಲ ಅವ್ರು ಹೇಳ್ತಾ ಇರೋದು ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂದ್ರೆ ನಾವು ಗೆ ಹಾಸ್ಪಿಟಲ್ ಹೋಗಿ ಪ್ರೈವೇಟ್ ಗೆ ಹೋಗ್ಬೇಕು ಅಲ್ಲಿ ಹಣ ಕೊಟ್ಟು ನಾವು ಇಲ್ಲಿ ಈ ಡೋಸನ್ನು ಇಡ್ಬೇಕಂತ ಹೇಳಿ ಅವ್ರ ಮನಸ್ಸಲ್ಲಿ ಹಾ ನಾನು ಹೇಳಿದೆ ನನಗೆ ನೀವು ಹತ್ತಿರದಲ್ಲಿರುವಂತಹ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಯಾವ ಡಾಕ್ಟರ್ ಇದ್ದಾರೆ ಹೇಳಿ ನಾನು ಅಲ್ಲಿಗೆ ಹೋಗಿ ನಾನು ಡೋಸ್ ಇಟ್ಕೊಳ್ತೇನೆ ಬಟ್ ನನಗೆ ನೀವು ಮೊನ್ನೆ ಡೋಸ್ ಇಟ್ಟು ಇವತ್ತು ನನಗೆ ನೀವು ಇಲ್ಲಿ ಡೋಸ್ ಇಡುದಿಲ್ಲ ಅಂತ ಹೇಳಿದ್ರೆ ಹೇಗೆ ಇದು ನನಗೆ ಪ್ರಾಬ್ಲಮ್ ಆಗುತ್ತೆ ನನ್ನ ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಸೊ ಹಾಗಾಗಿ ನಾನು ಇಲ್ಲಿ ಅವರ ನಾನು ಬೇಡ್ತಾ ಇದ್ದೇನೆ ನನಗೆ ಡೋಸ್ ಇಡ್ಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿ ಅವರು ಕೇರ್ಲೆಸ್ ಮಾಡ್ತಾ ಇದ್ದಾರೆ ನಾನು ಏನಾದರೂ ಅಮೌಂಟ್ ಕೊಟ್ಟಿದ್ರೆ ಅವ್ರು ನನಗೆ ಡೋಸ್ ಅಲ್ಲಿ ಇಡ್ತಾ ಇದ್ರು ನಾನ್ ಲಂಚ್ ಕೊಡ್ಲಿಕ್ಕೆ ಹೋಗ್ಲಿಲ್ಲ ಯಾಕಂತ ಹೇಳಿದ್ರೆ ಗವರ್ಮೆಂಟ್ ಹಾಸ್ಪಿಟಲ್ ಸಾರ್ವಜನಿಕರಿಗೆ ಅಂದ್ರೆ ಎಲ್ರಿಗೂ ಕೂಡ ರೈಡ್ಸ್ ಇದೆ ಮಾತಾಡ್ಲಿಕ್ಕೂ ರೈಡ್ಸ್ ಇದೆ ನಮಗೆ ಅಲ್ಲಿ ಇರುವಂತಹ ಎಲ್ಲ ಉಪಯೋಗ ನಮ್ಗೆ ಸದುಪಯೋಗ ಮಾಡ್ಕೊಳ್ಬೇಕು ಹಾಗಾಗಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೇನೆ ಸೊ ಹಾಗಾಗಿ ಪ್ರೆಗ್ನೆಂಟ್ ಆದ್ರಿಂದ ಅವರಿಗೆ ಕೇರ್ ಮಾಡ್ಬೇಕು ಅವರು ಕೇರ್ಲೆಸ್ ಮಾಡಿದ್ರು ನಂಗೆ ತುಂಬಾ ಟೆನ್ಶನ್ ಆಯಿತು ಬರ್ಲಿಕ್ಕೆ ಡೋಸ್ ಇಡ್ತಾ ಇಲ್ಲ ಬೇರೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಏನ್ ಮಾಡ್ಬೇಕಂತ ಒಂದು ಗೊತ್ತಾಗ್ತಿಲ್ಲ ಅಂದ್ರೆ ಎಷ್ಟೇ ನನಗೆ ಹಿಮೋಗ್ಲೋಬಿನ್ ತುಂಬಾ ಕಡಿಮೆ ಇದೆ ರಕ್ತ ಇಲ್ಲ ಅಂತ ಅದಕ್ಕೋಸ್ಕರ ಮಾತ್ರ ನಾನು ಹುಸ್ಸುರಿಸ್ ತಗೊಳ್ತಾ ಇದ್ದೇನೆ ಹಾಗೆ ನಾನು ಹೇಳಿದೆ ಅಂತ ಹೇಳಿದ್ರೆ ಅಹ್ ಏನಪ್ಪ ಅಂತ ಹೇಳಿದರೆ ಡಾಕ್ಟ್ರದ್ದು ನಂಬರ್ ಕೊಡಿ ನಾನು ಡಾಕ್ಟ್ರ್ ಹತ್ರ ಮಾತಾಡಬೇಕಂತ ಹೇಳಿ ಹಾಗೆ ಒಂದು ಚೀಟ ತೋರಿಸಿದೆ ನೋಡಿ ಒಂದು ನಂಬರ್ ಇದು ಹಾಗೆ ಅವರು ಡಾಕ್ಟ್ರದ್ದು ನಂಬರ್ ಕೊಡೋದಿಲ್ಲ ಅವರ ಮೊಬೈಲಲ್ಲಿ ಅವರೇ ಫೋನ್ ಮಾಡಿ ಮಾತಾಡಿದರು ಮಾತಾಡಿದಾಗ ಅವ್ರ ಹತ್ರ ಡಾಕ್ಟ್ರು ಮಾತಾಡುವಾಗ ಸ್ವಿಚ್ ಆನ್ ಇತ್ತು ನಾವು ನಾವು ನಂಬರ್ ಕೇಳಿದಾಗ ನನಗೆ ಆ ನಂಬರ್ ಕೊಟ್ರಲ್ಲ ಆ ನಂಬರಿಗೆ ಕಾಲ್ ಮಾಡಿದಾಗ ಸ್ವಿಚ್ ಆಫ್ ಬರ್ತಾ ಇತ್ತು ಹಾಗಂತ ಆಗ ನಾನು ಅಂದ್ಕೊಂಡು ಇದು ಡಾಕ್ಟ್ರ್ದು ನಂಬರ್ ಅಲ್ಲ ಇದು ನನಗೆ ಅವರು ಸುಳ್ಳು ಹೇಳಿ ಕೊಟ್ಟದ್ದು ಇದು ಡಾಕ್ಟ್ರದ ನಂಬರ್ ಅಲ್ಲ ನಂಗೆ ಆಗ ಗೊತ್ತಾಯಿತು ನನಗೆ ಡಾಕ್ಟ್ರ್ದ ನಂಬರ್ ಕೊಡಿ ಅಂತ ಹೇಳುವಾಗ ಅವ್ರು ಆ ಚೀಟಲ್ಲಿ ಬರೆದು ಕೊಟ್ಟರು ಅವರು ಡಾಕ್ಟ್ರ್ ಹತ್ರ ಮಾತಾಡುವಾಗ ಸ್ವಿಚ್ ಆನ್ ಇತ್ತು ನಾವು ಮಾತಾಡುವಾಗ ಸ್ವಿಚ್ ಆಫ್ ಇದೆ ಮೊಬೈಲ್ ಸೊ ಹಾಗೆ ಅದ್ರ ಬಗ್ಗೆ ಕೂಡ ಮಾತಾಡಿದ ನನಗೆ ಅಂದರೆ ಎಲ್ರು ಹೇಳುವ ನನಗೆ ಡಾಕ್ಟರ್ ಹೇಳ್ತಾರೆ ನಾನು ಈ ಚೀಟಿ ಬರೆದು ಕೊಟ್ಟ ನಂತರ ನರ್ಸ್ ಅವರು ಇಂಜೆಕ್ಷನ್ ಕೊಡಲೇಬೇಕು ಡಾಕ್ಟರ್ ಚೀಟಿ ನನ್ನ ಹತ್ರ ಎರಡಿದೆ ನನ್ನ ಡೆಲಿವರಿ ಡಾಕ್ಟರ್ ಕೂಡ ಕೊಟ್ಟಿದ್ದಾರೆ ಈ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಾಗ ನಾನು ಟೆಸ್ಟ್ ಅಂತ ಗವರ್ಮೆಂಟ್ ಹಾಸ್ಪಿಟಲ್ ಇರುವಂತಹ ಡಾಕ್ಟರ್ ಕೂಡ ನನಗೆ ಚೀಟಿ ಬರೆದು ಕೊಟ್ಟಿದ್ದಾರೆ ನನಗೆ ಟೆಸ್ಟ್ ಮಾಡಿ ಕೊಟ್ಟಿರುವಂಥದ್ದು ಡೋಸ್ ಇಡ್ಲಿಕ್ಕೆ ಬಟ್ ಅವರು ಯಾವ ಚೀಟಿದ್ರು ಕೂಡ ಅವರು ಡೋಸ್ ಇರ್ತಾ ಇಲ್ಲ ಬಟ್ ನನಗೆ ಇಡ್ಲಿಲ್ಲ ಡಾಕ್ಟರ್ ಇಲ್ಲ ಅಂತ ಹೇಳಿ ಹೌದು ಸರಿ ಓಕೆ ನನ್ನ ಸಿಸ್ಟರ್ ಮತ್ತೆ ನನಗೆ ನನ್ನ ಸ್ವಂತ ಅಕ್ಕನಿಗೆ ಮತ್ತೆ ನನಗೆ ಒಟ್ಟೊಟ್ಟಿಗೆ ಡೆಲಿವರ್ ಆಗಿರುವಂತದ್ದು ಒನ್ ವೀಕ್ ಜಾಸ್ತಿ ಜಾಸ್ತಿ ಕಡಿಮೆ ಅಷ್ಟೇ ಅವ್ಳಿಗೂ ಕೂಡ ಬ್ಲಡ್ ಕಡಿಮೆ ಇದೆ ಅವಳಿಗೆ ಕೂಡ ಬ್ಲಡ್ ಕಡಿಮೆ ಇದೆ ಎಂಟು ಒಂಬತ್ತು ತರನೇ ಇರುವಂಥದ್ದು ಸೊ ಹಾಗೆ ನನಗೆ ಡಾಕ್ಟರ್ ಇಲ್ಲ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿ ಡೋಸ್ ಕೊಡ್ಲಿಲ್ಲ ಅವರು ಓಕೆ ನಾನು ಉಪ್ಪಿನಂಗಡಿ ಅವ್ರು ಆದ್ರಿಂದ ಅವ್ರು ಆತರ ಹೇಳಿದ ಏನೋ ಗೊತ್ತಿಲ್ಲ ನನಗೆ ನನಗೆ ಡೋಸ್ ಕೊಡ್ಲಿಲ್ಲ ನನ್ನ ಸಿಸ್ಟರ್ ಮತ್ತೆ ನನಗೆ ಒಟ್ಟಿಗೆ ಡೆಲಿವರಿ ಆಗಿರುವಂಥದ್ದು ಅಂದ್ರೆ ಒನ್ ವೀಕ್ ಜಾಸ್ತಿ ಕಡಿಮೆ ಅಷ್ಟೇ ನನ್ನ ಸ್ವಂತ ಅಕ್ಕನಿಗೆ ಅವಳಿಗೆ ಬ್ಲಡ್ ಇರಲಿಲ್ಲ ಅವಳಿಗೆ ಏಟ್ ನೈನ್ ಏನು ಬ್ಲಡ್ ಇದ್ದದ್ದು ನಕನಿಗೆ ಬ್ಲಡ್ ಕಡಿಮೆ ಇದ್ದದ್ದು ಅವಳಿಗೆ ಟೆಸ್ಟ್ ಮಾಡಿದಾಗ ಎಂಟು ಒಂಬತ್ತು ಡೋಸ್ ಇದ್ದದ್ದು ಅಷ್ಟೇ ಒಂಬತ್ತು ಬ್ಲಡ್ ಇದ್ದದು ಪರ್ಸೆಂಟೇಜ್ ಹಾಗೆ ಅವಳಿಗೆ ಆರು ಡೋಸ್ ಇಡ್ಲಿಕ್ಕೆ ಹೇಳಿದ್ದಾರೆ ಅವಳು ಐದು ಡೋಸ್ ಇಟ್ಲು ಇದೇ ಗವರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ಇದೇ ನರ್ಸ್ ಇದೇ ನರ್ಸ್ ನನಗೆ ಹೇಳಿರುವಂತ ನರ್ಸ್ ಅವಳಿಗೆ ಐದು ಡೋಸ್ ಕೊಟ್ಟಿದ್ದಾರೆ ಡಾಕ್ಟರ್ ಇಲ್ಲದೇನೆ ಅವ್ರು ಕೊಟ್ಟಿರುವಂತದ್ದು ನನಗೆ ಡಾಕ್ಟರ್ ಬೇಕಂತೆ ಅವಳಿಗೆ ಐದು ಡೋಸ್ ಡಾಕ್ಟರ್ ಇಲ್ಲದೇನೆ ಕೊಟ್ಟಿದ್ದಾರೆ ಅವಾಗ ಇನ್ಫೆಕ್ಷನ್ ಆಗಲ್ವಾ ಅವ್ರಿಗೆ ಅವಾಗ ಏನಾದ್ರೂ ಪ್ರಾಬ್ಲಮ್ ಆಗಲ್ವಾ ಅವಾಗ ಹೇಳುವವರು ಕೇಳುವರ್ ಯಾರು ಇಲ್ವಾ ಅವಾಗ ಅವರಿಗೆ ಪ್ರಾಬ್ಲಮ್ ಏನು ಇಲ್ವಾ ಆ ನಾನು ಕೇಳುವಂಥದ್ದು ಅಷ್ಟೇ ನನಗೆ ಡೋಸ್ ಇಡ್ಲಿಲ್ಲ ನನ್ನ ಹೇಳ್ತಿಗೆ ಅಂತ ಹೇಳಿದ್ರು ಓಕೆ ಹ್ಮ್ ಡಾಕ್ಟರ್ ಇಲ್ಲ ಇನ್ಫೆಕ್ಷನ್ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿ ಮೂರು ಡೋಸ್ ಇಡ್ಲಿಕ್ಕೆ ಒಂದು ಡೋಸ್ ಡಾಕ್ಟರ್ ಇದ್ದಾಗ ಇಟ್ರು ಎರಡು ಡೋಸ್ ಇಡ್ಲಿಕ್ಕೆ ನನ್ನ ಅಕ್ಕನಿಗೆ ಸಿಸ್ಟರಿಗೆ ಐದು ಡೋಸ್ ಇಟ್ಟಿದ್ದಾರೆ ಡಾಕ್ಟರ್ ಇಲ್ಲದೇನೆ ನರ್ಸ್ ಅವ್ರಿಟ್ಟದ್ದು ಇದೇ ನಾನು ಮಾತಾಡಿದಲ್ಲ ಆ ನರ್ಸ್ ಇಟ್ಟಿರುವಂಥದ್ದು ಹಾಗಾದರೆ ಏನು ವಿಷಯ ಅವಾಗ ಏನು ಕೇರ್ ಇಲ್ವಾ ಅವಾಗೇನು ಇಲ್ವಾ ಅವಾಗೇನು ಇನ್ಫೆಕ್ಷನ್ ಆಗಲ್ವಾ ಸೊ ಅವಾಗ ನಾನು ಕೇಳಿರುವಂಥದ್ದು ನನ್ನ ಸಿಸ್ಟರ್ಗೆ ಇಟ್ಟಿದ್ದೀರಿ ನನಗೆ ಯಾಕೆ ಇಡಲ್ಲ ಏನು ವಿಷಯ ಅಂತೇಳಿ ನಾನು ಅವಾಗ ನಾನು ಕೇಳಿದ್ದೇನೆ ಹೌದು ಯಾಕೆ ನಾನು ಅವ್ರ ಹತ್ರ ಕೇಳಿದೆ ಹತ್ತಿರದಲ್ಲಿ ನಮ್ಮ ಹತ್ತಿರದಲ್ಲಿ ಯಾವ ಗವರ್ಮೆಂಟ್ ಹಾಸ್ಪಿಟಲಲ್ಲಿ ಡಾಕ್ಟರ್ ಇದ್ದಾರೆ ನನಗೆ ಈವಾಗ್ಲೇ ನೀವು ಇನ್ಫಾರ್ಮೇಶನ್ ಮಾಡಬೇಕು ಇವಾಗಲೇ ನೀವು ನನಗೆ ವಿಚಾರಿಸಿ ನನಗೆ ತಿಳಿಸಬೇಕು ನನಗೆ ಇವಾಗಲೇ ಡೋಸ್ ಇಡಬೇಕು ಅಂದರೆ ನನಗೆ ಡೋಸ್ ಇಡಲೇಬೇಕು ಒಂದು ಡೋಸ್ ಇಟ್ಟು ಇವಾಗ ಇಡೋದಿಲ್ಲ ಅಂತ ಹೇಳಿದ್ರೆ ನನಗೆ ಅದು ಪ್ರಾಬ್ಲಮ್ ಆಗೋದು ಪುನಃ ಶುರುವಿಂದ ಡೋಸ್ ಇಡಬೇಕಾಗುತ್ತೆ ಸೊ ಹಾಗಾಗಿ ನಾನು ನಾನು ಹೇಳಿದೆ ನನಗೆ ಹತ್ತಿರದಲ್ಲಿ ಯಾವ ಗವರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಗೆ ನಾನು ಅವ್ರ ಹತ್ರ ಹೇಳಿದೆ ನನಗೆ ನಮ್ಮ ಹತ್ತಿರದಲ್ಲಿರುವಂತಹ ಗವರ್ಮೆಂಟ್ ಹಾಸ್ಪಿಟಲಲ್ಲಿ ಹತ್ತಿರದಲ್ಲಿ ಇರುವಂತಹ ಹಾಸ್ಪಿಟಲಲ್ಲಿ ಡಾಕ್ಟ್ರು ಎಲ್ಲಿ ಇರ್ತಾರೆ ನನಗೆ ಇವಾಗಲೇ ನನಗೆ ತಿಳಿಸಬೇಕು ವಿಚಾರಿಸಿ ನೀವು ತಿಳಿಸ್ಬೇಕು ನಾನು ವಿಚಾರಿಸುವುದಿಲ್ಲ ನೀವು ನನಗೆ ವಿಚಾರಿಸಿ ಎಲ್ಲಿ ಡಾಕ್ಟ್ರು ಇದ್ದಾರೆ ಅಂತ ನನಗೆ ನೀವೇ ಹೇಳಬೇಕಂತ ಹೇಳಿದೆ ಅವರ ಹತ್ರ ಹಾಗೆ ಅವರು ವಿಚಾರಿಸಿದಾಗ ಅವ್ರು ಹೇಳಿದ್ರು ಮುಂಡಾಜಿಯಲ್ಲಿ ಡಾಕ್ಟರ್ ಇದ್ದಾರೆ ಅಂತ ಹೇಳಿ ಮುಂಡಾಜಿ ಅಂತ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿಗೆ ಹೋಗ್ಬೇಕಂತ ಹೇಳಿದ್ರು ನನ್ನ ಹತ್ರ ವೆಹಿಕಲ್ ಇಲ್ಲ ಅವತ್ತು ನಾನು ನನ್ನ ಬ್ರದರ್ ಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಡೆಫಿನೆಟ್ಲಿ ನಾನು ಬರ್ಲಿಕ್ಕೆ ಹೇಳಿದೆ ನನ್ನನ್ನು ಅರ್ಜೆಂಟಾಗಿ ನೀನು ಈ ಗವರ್ಮೆಂಟ್ ಹಾಸ್ಪಿಟಲ್ಗೆ ನನಗೆ ತಳುಪಿಸಬೇಕು ನೀನು ನನ್ನನ್ನು ಅಂತ ಹೇಳಿ ಹಾಗೆ ನನ್ನ ಬ್ರದರ್ ಬಂದ ಬ್ರದರ್ ಬಂದಾಗ ನಾನು ಅಲ್ಲಿಂದ ನಾನು ನಾನು ಮತ್ತೊಂದು ಹಾಸ್ಪಿಟಲ್ಗೆ ನಾನು ಈ ಚೀಟ್ ಇಟ್ಕೊಂಡು ನಾನು ಹೋದೆ ಡೋಸ್ ಇಡ್ಲಿಕ್ಕೆ ಸೆಕೆಂಡ್ ಡೋಸ್ ಇಡ್ಲಿಕ್ಕೆ ಹ್ಮ್ ಇವ್ರು ನನಗೆ ಇಡ್ಲಿಲ್ಲ ಲಾಸ್ಟ್ಗೆ ಹೇಳಿದ್ರು ನಾವ್ ಇಡ್ಬೇಕಂತ ಕೇಳಿದ್ರು ಹಾ ನಾವ್ ಇಡ್ಬೇಕಂತ ಹೇಳಿ ಹಾ ನಾವ್ ಬೇಕಾದ್ರೆ ಇಡ್ತೇವೆ ಅಂತ ಹೇಳಿ ನಾನ್ ಹೇಳಿದೆ ನೀವು ಇನ್ನು ನನಗೆ ಡೋಸ್ ಹಿಡಿದು ಬೇಡ ನೀವೇನಾದ್ರೂ ಇನ್ನು ಇಟ್ಟರೆ ನನಗೇನಾದ್ರೂ ಹೆಚ್ಚು ಕಡಿಮೆ ನನಗೆ ನನಗೇನಾದ್ರೂ ಪ್ರಾಬ್ಲಮ್ ಆದ್ರೆ ಏನು ಮಾಡೋದು ಯಾರಿದ್ದಾರೆ ಅವ್ರು ಏನು ಬೇಕಾದ್ರೂ ಇನ್ನು ಮಾಡಬಹುದು ನಾನು ಮಾತಾಡಿರುವಂತಹ ಹಸಿಟ್ಟೆ ಅಲ್ಲಿ ಅವರು ನನಗೆ ತುಂಬಾ ಭಯ ಆಯಿತು ಪ್ರೆಗ್ನೆಂಟ್ ಆದ್ರಿಂದ ನಾನು ಹೇಳಿದೆ ನೀವು ಇನ್ನು ನನಗೆ ಡೋಸ್ ಇರೋದು ಬೇಡ ನೀವು ಯಾವ ಹಾಸ್ಪಿಟಲಲ್ಲಿ ನಿಮಗೆ ಡಾಕ್ಟರ್ ಇದ್ದಾರೆ ನನಗೆ ಅದನ್ನು ತಿಳಿಸಿ ನಾ ಅಲ್ಲಿಗೆ ಹೋಗ್ತೇನೆ ಅಂತ ಹೇಳಿ ಮತ್ತೆ ನಾ ಹೇಳಿದೆ ನಿಮ್ಮ ನೀವು ನನ್ನ ಜೊತೆ ಈ ತರ ಬಿಹೇವ್ ಮಾಡ್ತಿದ್ದೆ ನಾವು ಖಂಡಿತ ನಾನು ಹತ್ರ ನಿಮ್ಮ ಜ ನಿಮ್ಮ ವೀಡಿಯೋ ಶೇರ್ ಮಾಡ್ತೇನೆ ಅಂತ ಹೇಳಿದ್ದೆ ಬಟ್ ನಾನು ಇವಾಗ ಆ ವಿಡಿಯೋನ ಬ್ಲರ್ ಮಾಡಿದ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ ರೆ ಡಿಲೀಟ್ ಮಾಡಿ ಅಂತೇಳಿ ನನಗೆ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಡಿಲೀಟ್ ಮಾಡ್ಬೇಕಾ ಏನತ್ತಂತೇಳಿ ನೋಡು ಏನೆಲ್ಲ ಆಗುತ್ತೆ ಅಂತ ಹೇಳಿ ಹಾಸ್ಪಿಟಲ್ ಯಾವುದು ನರ್ಸ್ ಯಾರಂತ ಅದೆಲ್ಲ ಬೇಡ ನನಗೆ ತುಂಬ ರಿಸ್ಕ್ ಆಗುವಂಥದ್ದು ಯಾಕಂತ ಹೇಳಿದ್ರೆ ಸಣ್ಣ ನನ್ನ ಮಗು ನಾನು ನನ್ನ ಅನಿಸಿಕೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೆಲವೊಬ್ರು ಈ ಥರದ್ದು ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದಷ್ಟೇ ಹಾಗೆ ನಾನು ಅಲ್ಲಿಂದ ನಾನು ಬೇರೆ ಹಾಸ್ಪಿಟಲ್ಗೆ ಹೋದೆ ಈ ಡೋಸ್ ಇಡಲಿಕ್ಕೆ ಡೋಸ್ ಇಟ್ಟು ಅಲ್ಲಿ ಡಾಕ್ಟರ್ ಇದ್ದರು ಲೇಡಿ ಡಾಕ್ಟರ್ ಇದ್ದರು ತುಂಬ ಚೆನ್ನಾಗಿ ಬಿಹೇವ್ ಮಾಡಿದರು ನನಗೆ ಹಾಗೆ ಡೋಸ್ ಅವರು ಬರೆದು ಕೊಟ್ಟರು ಡೋಸ್ ಬರೆದು ಕೊಟ್ಟು ಅಲ್ಲಿನ ಡೋಸ್ ಇಟ್ಟೆ ನಾನು ಫಸ್ಟ್ ಡೋಸ್ ಅಲ್ಲೇ ಇಟ್ಟದ್ದು ಹಾಗೆಯೇ ಇಪ್ಪತ್ತಕ್ಕೆ ನಾನು ಅವತ್ತಲ್ಲೇ ಇಟ್ಟದ್ದು ಹೋಗಿ ಇಪ್ಪತ್ತೆರಡಕ್ಕೂ ಕೂಡ ಅದೇ ಹಾಸ್ಪಿಟಲ್ಗೆ ಹೋಗಿ ನಾನಲ್ಲಿ ಡೋಸ್ ಇಟ್ಟಿರುವಂಥದ್ದು ಅಲ್ಲಿ ಎನಿ ಟೈಮು ಕೇಳಿದೆ ಡಾಕ್ಟರ್ ನೀವು ಇಲ್ಲಿ ಇರ್ತೀರಾ ಅಂತ ಹೇಳಿದರು ಅವ್ರು ಹೇಳಿದ್ರು ನಾನು ಇಲ್ಲಿಯೇ ಇರ್ತೇನೆ ವಾರ ವಾರ ಪೂರ್ತಿ ಅಂದರೆ ವೀಕಲ್ಲಿ ಸೆವೆನ್ ಡೇಸ್ ಇದ್ರು ಕೂಡ ಸೆವೆನ್ ಡೇಸ್ ಕೂಡ ನಾನು ಇರ್ತೇನೆ ಅಂತ ಹೇಳಿದರು ಹೌದಂತ ಕೇಳಿದೆ ಹಾಗೆ ನಾನು ಚೀಟಿ ಬರೆದು ಕೊಟ್ಟೆ ಆವಾಗ ನಾನು ಇಲ್ಲಿಂದ ಅಲ್ಲಿ ಹೋಗೋಕೆ ಇಲ್ಲಿದ್ದು ನರ್ಸ್ ಅವರಿಗೆ ಇನ್ಫಾರ್ಮ್ ಮಾಡಿರಬೇಕು ಬರ್ತಾ ಇದ್ದಾರೆ ಈ ಥರದ್ದು ನಮ್ಮ ಹತ್ರ ಮಾತಾಡಿ ಬಂದದ್ದು ಅಂತ ಹೇಳಿ ಹಾಗೆ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾರಲ್ಲ ನರ್ಸ್ ಮೈನ್ ನರ್ಸ್ ಅವರು ಕೇಳಿದರು ನೀವು ಏನು ಮಾಡ್ತಾ ಅಂತ ಕೇಳಿದರು ನಾನು ಹೇಳಿದೆ ಮೇಕಪ್ ಆರ್ಟಿಸ್ಟ್ ಹಾಗೇನೆ ಹೆಣ್ಣ ಆರ್ಟಿಸ್ಟ್ ಅಂತ ಹೇಳಿದೆ ನಾನು ನೀವು ಏನು ಕಳಿತಿದ್ದೀರಾ ಅಂತ ಕೇಳಿದ್ರು ಅವ್ರು ನನ್ನ ಜೊತೆ ನಾನು ಹೇಳಿದೆ ನಾನು ಮೇಕಪ್ ಆರ್ಟಿಸ್ಟ್ ಏನೋ ಆರ್ಟಿಸ್ಟ್ ಅಂತ ಹೇಳಿದೆ ಹೌದಾ ಬೇರೆ ಏನಂತ ಹೇಳಿದರು ಬೇರೆ ಕಳಿತಿದ್ದೀರಾ ಅಂತ ಹೇಳಿ ನಾನು ಎಜುಕೇಶನ್ ಸೆಕೆಂಡ್ ಪೀಸ್ ಮಾಡಿದ ಅಷ್ಟೇ ಬೇರೆ ಮಾತಾಡ್ತೇನೆ ಅಷ್ಟೇ ಅದು ನನ್ನ ಟ್ಯಾಲೆಂಟ್ ಅದೇ ಮೇಕಪ್ ಆರ್ಟಿಸ್ಟ್ ಇನ್ನ ಆರ್ಟಿಸ್ಟ್ ಅಂತ ಹೇಳಿದೆ ಹಾಗೇನೆ ಮತ್ತೆ ಕೇಳಿದರು ಕೇಳಿದ್ರು ಮತ್ತೆ ನಾನು ಹೇಳಿದೆ ಯೂಟ್ಯೂಬರ್ ಅಂತ ಹೇಳಿದೆ ಅಂದ್ರೆ ಯೂಟ್ಯೂಬರ್ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ ಯಾಕಂತ ಹೇಳಿದ್ರೆ ಎರಡು ಸಾವಿರದ ಐನೂರು ಎರಡೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಅಷ್ಟೇ ಇರೋದು ಬಟ್ ನಾನು ನಾನು ಹೆಮ್ಮೆಯಿಂದ ಹೇಳ್ತೇನೆ ಯೂಟ್ಯೂಬರ್ ಅಂತ ಹೇಳಿ ಹೌದಾ ಅಂತ ಕೇಳಿದರು ಹಾಗೆ ನಾನು ಅವರು ಅವರು ಹಾಗೆ ಅವರು ಕೇಳಿದ್ರೆ ನಾನು ಆನ್ಸರ್ ಮಾಡಿದೆ ಹೌದಾ ಅಂತ ಕೇಳಿದ್ರು ಹೌದಂತ ಹೇಳಿದೆ ಅವರು ನನ್ನನ್ನು ಚ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು ನಗ ನಗನೇ ತುಂಬ ಚೆನ್ನಾಗಿ ಮಾತಾಡಿದರು ಅವರ ಸಹಾಯಕ್ಕೆ ಕೂಡ ಹಾಗೇನೆ ಅಸಿಸ್ಟೆಂಟ್ ಅವರೆಲ್ಲ ತುಂಬ ಚೆನ್ನಾಗಿ ಬಿಹೇವ್ ಮಾಡಿದರು ತುಂಬ ಚೆನ್ನಾಗಿ ನಮ್ಮ ಜೊತೆ ಪ್ರೀತಿ ತೋರಿಸಿದ್ರು ಹಾಗೇ ಟೋಲ್ಸ್ ಇಟ್ಟರು ಹತ್ರ ಎಲ್ಲ ತುಂಬ ಚೆನ್ನಾಗಿ ಬಿಹೇವ್ ಮಾಡಿದ್ರು ನಂಗೆ ತುಂಬ ಆಯಿತು ಎಲ್ಲರಂತೆಲ್ಲ ಕೆಲವೊಬ್ರು ಒಂದೊಂದು ಇರ್ತಾರೆ ಅವಸ್ಟ್ ಬಿಹೇವ್ ಮಾಡುವಂಥದ್ದು ಹಾಗೆ ನನಗಿಲ್ಲಿ ಮುಂಡಾಜಿ ಬೇರೆ ಮತ್ತೊಂದು ಹಾಸ್ಪಿಟಲ್ಗೆ ಹೋದಲ್ಲ ಅಲ್ಲಿ ತುಂಬ ಚೆನ್ನಾಗಿ ಚೆನ್ನಾಗಿ ಟ್ರೀಟ್ ಮಾಡಿದ್ರು ತುಂಬಾ ಚೆನ್ನಾಗಿ ಹೆಲ್ಪ್ ಕೂಡ ಮಾಡಿದ್ರು ನಾವು ಕೂಡ ನೀವು ಇಲ್ಲಿಗೆ ಬನ್ನಿ ನಾವೇ ಡೋಸ್ ಇಡ್ತೇವೆ ಅಂತ ಹೇಳಿದ್ರು ಹಾಗೆ ನಾನು ಅಲ್ಲಿಗೆನೆ ಹೋದೆ ತುಂಬಾ ಖುಷಿ ಆಯ್ತು ಹಾಗೆ ನಾನು ಲಾಸ್ಟ್ ಅಲ್ಲಿ ಹಾಕಿದ್ನೋ ನನಗೆ ಡೋಸ್ ಇಟ್ಟಿರುವಂತದ್ದು ಅದು ನಾನು ಮುಂಡಾಜಿಯಲ್ಲಿ ಹಾಕಿರುವಂತದ್ದು ಬೇರೆ ಮತ್ತೊಂದು ಹಾಸ್ಪಿಟಲ್ ಅಲ್ಲಿ ಹಾಕಿರುವಂತದ್ದು ತುಂಬಾ ಖುಷಿ ಆಯ್ತು ಅದೇ ನಾನು ಹೇಳಿದಲ್ಲ ನನಗೆ ಇಲ್ಲಿ ಇಷ್ಟು ಎಕ್ಸ್ಪೀರಿಯನ್ಸ್ ನಾನು ಇದಕ್ಕೋಸ್ಕರ ಹಾಕಿತ್ತು ಬೇರೆ ಏನಿಲ್ಲ ನಾನ್ ನನಗೆ ಆಗಿರುವಂತಹ ನನ್ನ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದಷ್ಟೇ ಬೇರೆ ಏನಿಲ್ಲ ಇದನ್ನು ಬೇರೆ ನೆಗೆಟಿವ್ ಆಗಿ ಏನು ಕೂಡ ಏನೆಲ್ಲ ಎಲ್ಲಿಗೆಲ್ಲ ತಗೊಂಡು ಹೋಗ್ಬೇಡಿ ಅಂತ ನಿಮ್ ಜೊತೆ ರಿಕ್ವೆಸ್ಟ್ ಮಾಡ್ತೇನೆ ಇನ್ನೊಂದ್ಸರ್ತಿ ಈ ತರ ಮಾಡಿದ್ರೆ ಸಾಕು ತುಂಬಾ ಅದು ಕೂಡ ಗವರ್ಮೆಂಟ್ ಯಾರೆಲ್ಲ ವರ್ಕ್ ಮಾಡ್ತೀರಾ ನರ್ಸ್ ಯಾರಾದ್ರೂ ಬಂದ್ರೆ ತುಂಬಾ ಸಮಾಧಾನದಿಂದ ಒಳ್ಳೆ ರೀತಿಯಲ್ಲಿ ಬಿಹೇವ್ ಮಾಡಿ ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದೇ ರೀತಿ ಇರುವುದಿಲ್ಲ ಒಬ್ಬರೋದು ಒಂದು ಸಿಚುವೇಶನ್ ಆಗಿರುತ್ತೆ ಸ್ವಲ್ಪ ಅರ್ಥ ಮಾಡಿಕೊಂಡು ಮಾಡಿ ಅಂತ ಹೇಳ್ತೇನೆ ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ ಥ್ಯಾಂಕ್ ಯು ನಿಮಗೆ ಇವಾಗ ಕ್ಲಿಯರ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ